ವನದುರ್ಗಿ ಬಂಡಿ ಮಹಾಕಾಳಮ್ಮನ ಆಶೀರ್ವಾದ ಎಲ್ರಿಗೂ ಸಿಗ್ಲಿ. ಆಮೇಲೆ ಈ ಕುರ್ಜುಗಳ ವಿಚಾರ ಹೇಳ್ಬೇಕು ಅಂತಂದ್ರೆ ಬಹಳ ಸತ್ಯವಾಗಿ ನಡೀತಕ್ಕಂಥದ್ದು ಕುರ್ಜುಗಳು. ಏನಾದ್ರೂ ವ್ಯತ್ಯಾಸಗಳು ನಡೆದವಾಗ ಕುರ್ಜುಗಳಿಗೆ ಎಫೆಕ್ಟ್ ಆಗುತ್ತೆ. ಅದು ಆ ಊರಿನ ಗ್ರಾಮಸ್ಥರಿಗೆ ಎಲ್ರಿಗೂ ಅದು ಒಂದು ಹೆಸರು. ಇವತ್ತು ಉಸ್ಕೂರ್ ಕುರ್ಜುಗಳು ಅಂತ ಮಾಡಿದವಾಗ ನೋಡ್ರಿ, ಇಲ್ಲಿ ಇವತ್ತು ನೋಡ್ಬೋದು, ಹಳೆ ಕಾಲದಲ್ಲಿ ಏನ್ ಕುರ್ಜುಗಳು ಕಟ್ಕೊಂಡ್ ಬಂದ್ರೆ ಅದನ್ನ ಇಲ್ಲಿ ಇವತ್ತು ಅದನ್ನೇ ನಡ್ಸ್ಕೊಂಡು ಹೋಗ್ತಾವ್ರೆ. ಬಟ್ ನಮ್ಮ ಉಸ್ಕೂರಲ್ಲಿ ಹಂಗಲ್ಲ, ಇವತ್ತು ಚಾಲೆಂಜ್ಗಳ ಮೇಲೆ ಮಾಡಿ ಇವತ್ತು ನೂರ ಇಪ್ಪತ್ತು ಅಡಿ ನೂರ ಐವತ್ತು ಅಡಿ ಕುರ್ಜು ಕಟ್ಟಂಗ ಆಯ್ತು. ಅದು ದನಗಳ ಸಹಾಯದಿಂದ ಬರಕ್ ಸಾಧ್ಯ ಇಲ್ಲ. ಆ ಕಾರಣಕ್ಕೆ ಟ್ರ್ಯಾಕ್ಟರ್ಗಳು ಹಿಂದೆ ಜೆ ಸಿ ಬಿಗಳನ್ನ ಇಟ್ಕೊಂಡು ಬರ್ತಕ್ಕಂಥ ಕಾರ್ಯ. ಅದರಲ್ಲೂ ನಿಮ್ ಶೆಟ್ಟಳ್ಳಿ ಕುರ್ಜದ ವಿಶೇಷತೆ ಏನಂತಂದ್ರೆ, ನಾನ್ ಕಣ್ಣಾರೆ ನೋಡಿದ್ ಏಳು ವರ್ಷದ ಹಿಂದೆ ಕುರ್ಜು ಬಂದವಾಗ ಕುರ್ಜಲ್ಲಿ ಒಂದ್ ಹತ್ರ ಹಳ್ಳದಲ್ಲಿ ಸಿಕ್ಕಾಕೊಂಡ್ಬಿಡ್ತು. ಅಲ್ಲಿ ಗ್ರಾಮಸ್ಥರೆಲ್ರು ಆ ತಾಯಿನ ಬೇಡ್ಕೊಂಡ್ರು, ಅದ್ ಹೆಂಗ್ ಬಂತು ಅಂತಾನೆ ಗೊತ್ತಿಲ್ಲ, ಎತ್ತುಗಳ ಸಹಾಯದಿಂದಾನೇ ಕುರ್ಜು ಬರೋದು. ಆ ಕಾರಣಕ್ಕ ಈ ಕಲೆ, ಈ ಸಂಸ್ಕೃತಿ ನಾವು ಉಳಿಸ್ಬೇಕು. ನಮ್ಮ ಹಿರೀಕರು ಆಸ್ತಿನ ಮಾತ್ರ ನಾವು ಪಾಲ್ದಾರರಲ್ಲ, ಅವ್ರು ಮಾಡಿರ್ತಕ್ಕಂಥ ಈ ಕಾರ್ಯಗಳು ಕೂಡ ನಾವು ಪಾಲ್ದಾರ ಆಗ್ತೀರಿ. ಯಾಕೆ ಹೇಳ್ತೀನಿ ಅಂತಂದ್ರೆ, education is a information, education is not a life. Education ಬೇಕು, ಏನಕ್ಕಂತಂದ್ರೆ ಜ್ಞಾನ ತಿಳ್ಕೊಳೋದಕ್ಕೋಸ್ಕರ ಎಜುಕೇಶನ್ ಬೇಕು. ಎಜುಕೇಶನ್ ಅಲ್ಲಿ ಎಲ್ಲೂ ಹೇಳಿಲ್ಲ ನಿಮ್ ತಾತ ಅಜ್ಜಿ ನಿಮ್ ಮುತ್ತಾತ ಅಂದ್ರೆ ಮಾಡಿರ್ತಕ್ಕಂಥ ಸಂಸ್ಕೃತಿನ ಬಿಡ್ರಿ ಅಂತ. ಎಲ್ಲಾದ್ರೂ ಇದೆಯಾ ಯಾವ್ದಾದ್ರು ಪುಸ್ತಕದಲ್ಲಿ? ಆ ಕಾರಣಕ್ಕ ಸಾಧನೆ ಅನ್ನೋ ಪದಕ್ಕ ಹತ್ರವಾಗಿ ಯಾರಿರ್ತಾರೆ ಅಂತಂದ್ರೆ ಇಂಥದೇ ಅಂತದೇ ಅನ್ನೋ ಕ್ಷೇತ್ರ ಏನಿಲ್ಲ, ಯಾವುದೇ ಕ್ಷೇತ್ರದಲ್ಲಿ ಬೇಕಾದ್ರೂ ಹೆಸರು ಮಾಡ್ಬೋದು. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಕಾಲದಲ್ಲಿ ರೈತರ ಮಕ್ಕಳು ಅಂತ ಹೇಳ್ಕೊಳೋದಕ್ಕ ಕೆಲವರೆಲ್ಲಾನು ಹಿಂಜರಿತಾ ಇದ್ರು. ಬಟ್ ಇವತ್ತಿನ ಕಾಲ ಹಂಗಿಲ್ಲ. ರೈತರ ಮಕ್ಕಳಿಗೆ ಇರೋ ತಾಕತ್ತು, ಆಡಿ ಬೆನ್ಸ್ ನ ಇ ಎಂ I ಇಲ್ದಿರೋ ತಕೊಂಡು ಓಡಾಡ್ತಕ್ಕಂಥದ್ದು ರೈತರ ಮಕ್ಕಳಿಗೆ ಇರೋದು. ಯಾವುದೇ ಕೆಲಸ ಇರ್ಬೋದು, ಅದಕ್ಕೆ ಇಷ್ಟ ಡ್ರೆಸ್ ಇಂತ ಇಷ್ಟು ಟೈಮಿಂಗ್ಸ್ ಅಂತ ಐತೆ. ರೈತರಿಗೆ ಹಂಗೇನಿಲ್ಲ, ಅವ್ರಿಗೆ ಅವರೇ ರಾಜರು ಅಲ್ವಾ? ಆ ಕಾರಣಕ್ಕ ದಯವಿಟ್ಟು ನಿಮ್ಗೆ ಅನುಕೂಲ ಇದ್ರೆ ರೈತರಾಗ್ರಿ. ಆಮೇಲೆ ಇವತ್ತು ಈ ಕುರ್ಜುಗಳ್ಗ ನೂರ ಒಂದ್ ಜೊತೆ ಎತ್ತು ಬಂದಿತ್ತಂತೆ. ಹೋದ್ನೇ ವರ್ಷ ಟ್ರ್ಯಾಕ್ಟರ್ಗಳ ಸಹಾಯದಿಂದ ಬಂದಿತ್ತು ಅಂತ ಹೇಳಿದ್ರು. ಈ ವರ್ಷ ದನಗಳ ಸಹಾಯದಿಂದಾನೇ ಬಂದಿದೆ. ಇನ್ನ ಐದು ವರ್ಷ ಬಿಟ್ಟು ನೀವು ಕುರ್ಜು ಮಾಡಿದಾಗ ಇನ್ನ ಒಂದೊಂದ್ ಕುರ್ಜ್ ನೂರ್ ನೂರ್ ಜೊತೆ ಎತ್ತು ಬರಂಗಾಗ್ಲಿ. ಯಾಕಂತಂದ್ರೆ ಮರಸೂರ್ ಇರ್ಬೋದು, ಶೆಟ್ಟಳ್ಳಿ ಇರ್ಬೋದು, ಹಳೆ ಊರ್ ಇರ್ಬೋದು, ಇವತ್ತು ಮೂರು ಗ್ರಾಮಸ್ಥರು ಕುರ್ಜು ಕಟ್ತಾರೆ. ನಮ್ಮ ಕಡೆಯಿಂದ ಎಲ್ಲ ಎತ್ತುಗಳು ಬಂದವೆ. ನಿಮ್ ಗ್ರಾಮಗಳಲ್ಲೇನೆ ನೀವು ಅಟ್ಲೀಸ್ಟ್ ಈ ದೇವ್ರ ಕಾರ್ಯಕ್ಕಾದ್ರೂ ಒಂದೊಂದ್ ಜೊತೆ ಎತ್ತಂದ್ ಕಟ್ಟಿ ಆ ಮೂರ್ ದಿನ ಯಮ್ಮನ್ ಸೇವೆ ಮಾಡಿ ಆಮೇಲೆ ಬೇಕಾದ್ರೆ ಎತ್ತುಗಳು ಮಾರ್ಕೊಳ್ರಿ. ಯಾಕಂತಂದ್ರೆ ನಮ್ ಹಿರೀಕರ ಜಮೀನ್ ಅನುಭವಿಸಕ್ ನಾವ್ ಎಷ್ಟು ಪಾಲ್ದಾರರಾಗಿರ್ತೀರೋ, ಅವ್ರು ಮಾಡಿರ್ತಕ್ಕಂಥ ಸಂಸ್ಕೃತಿನ ನಾವು ಉಳ್ಸೋದ್ರಲ್ಲೂ ನಾವು ಪಾಲ್ದಾರರಾಗಿರ್ತೀರಿ. ಇವತ್ತು ಎಷ್ಟು ಕೋಟ್ಯಾಂತರ ರೂಪಾಯಿ ಆಸ್ತಿಗಳು ಅವ್ರು ಬಿಟ್ಬಿಟ್ಟೋಗಿರೋದು ಅಲ್ವಾ? ಅವ್ರು ತಾನೇ ನಮ್ಗೆ ತೋರ್ಸ್ಕೊಟ್ಟಿರೋದು ಇವೆಲ್ಲಾನು. ಆ ಕಾಲದಲ್ಲಿ ಊರ ಹಬ್ಬಗಳು ಇವೆಲ್ಲ ಮಾಡ್ದವಾಗ ಊರು ಶಾಂತಿಯಾಗಿರ್ತಾ ಇತ್ತು, ಕರೆಕ್ಟಾ? ಯಾವಾಗ ಈ ಇಂಪ್ರೂವೈಸೇಷನ್ ಅಂತ ಬರ್ತಾ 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 ಜನಗಳು ದೇವ್ರ ಮಾಡ್ಬಿಟ್ಟು ಇವರೇ ದೇವ್ರುಗಳಾಗಕ್ ಸ್ಟಾರ್ಟ್ ಆಗೋದು. ಅವಾಗೆ ಹಿಂದಿನ ಕಾಯಿಲೆಗಳೆಲ್ಲ ಬರ್ತಾ ಇರೋದು. ನಾಟಿ ಹಸು ಹಾಲು, ಹಳ್ಳಿಕಾರ ಹಸು ಹಾಲು ಕುಡೀರಿ, ತಾಕತ್ತಾಗಿರ್ತೀರ. ಒಂದ್ ದಿನಕ್ಕೆ ಐದು ಪ್ರೋಗ್ರಾಮ್ ಮಾಡೋದು ನಾನು, ಎಲ್ಲ ಭಗವಂತನ ಆಶೀರ್ವಾದ. ಯಾಕೆ ಹೇಳ್ತೀನಿ ಅಂತಂದ್ರೆ ನಾಟಿ ಹಸುವಿನ ಹಾಲಲ್ಲಿ ಇರ್ತಕ್ಕಂಥ ತಾಕತ್ತದು. ಇವತ್ ನೀವೇನ್ ಸೀಮೆ ಹಸು ಹಾಲು ಕುಡಿತೀರಲ್ಲ, ಎ ಒನ್ ಮಿಲ್ಕ್ ಅದು, A one A two milk. ಅದ್ರ ಬಗ್ಗೆ ಒಂದ್ ಬ್ರೀಫ್ ಆಗಿ ಒಂದ್ ಹೇಳ್ತೀನಿ ಕೇಳ್ರಿ.
ಇಡೀ ನಮ್ ಇಂಡಿಯಾ ತಗೊಂಡ್ರೆ ಅರ್ಧ ಸೌತ್ ಇಂಡಿಯಾದಷ್ಟು ಭಾಗದಷ್ಟು ಹಸುಗಳು ಏನೇನಿದಾವೆ ಅದಕ್ಕೆಲ್ಲ ಮೂಲ ಬಂದ್ಬಿಟ್ಟು ನಮ್ಮ ಹಳ್ಳಿಕಾರ್. ಆ ಹಳ್ಳಿಕಾರ್ ನಮ್ ಕರ್ನಾಟಕದ್ದೇ ತಳಿ. ದಯವಿಟ್ಟು ಅದ್ರ ಬಗ್ಗೆ ಗಮನ ಹರಿಸಿ ಮುಂದಿನ ದಿನಗಳಲ್ಲಿ ಅದನ್ನ ಬೆಳೆಸೋ ರೀತಿನಲ್ಲಿ ನವೆಂಬರ್ ಡಿಸೆಂಬರ್ ಅಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ ತೊರ್ನಹಳ್ಳಿ ದಿನ್ನೆನಲ್ಲಿ. ದಯವಿಟ್ಟು ಎಲ್ರು ಬಂದು ನೋಡಿ ಅದನ್ನ. ಇವತ್ ನೋಡಿದ್ರೆ ನಾಳೆ ದಿನ ನೀವು ಕಟ್ಟೋರು ಆಗ್ತೀರಾ. ಯಾಕೆ ಹೇಳ್ತೀನಿ ಅಂತಂದ್ರೆ ಅದ್ರ ಮೇಲೆ ಒಂದು ಕ್ರೇಜ್ ಬರ್ತೈತೆ. ಆ ಕಾರಣಕ್ಕೆ ದಯವಿಟ್ಟು ಬಂದು ಸಹಕಾರ ಮಾಡ್ರಿ. ಆಮೇಲೆ ಇನ್ನೊಂದು ನಾನು ವೇದಿಕೆ ಮೇಲೆ ಗಮನಿಸಿದ್ದು, ಮತ್ತೆ ಈ ಕಡೆ ನಿಮ್ಮ ಪ್ರಾಂತ್ಯದಲ್ಲಿ ಜಾಸ್ತಿ ಅಡ್ವೊಕೇಟ್ಸ್ ಲಾಯರ್ಸ್ ಇದ್ದೀರಾ. ಯಾಕಂತಂದ್ರೆ ಲಾಯರ್ ಅಂತ ಅಂದ್ರೆ ಏನಂತಂದ್ರೆ ಒಳಗಡೆ ವೈಟು ಮೇಲೆ ಕಪ್ಪು, ಅಂದ್ರೆ ಒಂದು ನ್ಯಾಯನ ಒಂದೇ ಸಮಲ್ಲಿ ತೂಗಿಸೋದ್ರಲ್ಲಿ ನೀವೇ ಪಾತ್ರದಾರರು. ಯಾರಿಗಾದ್ರೂ ಅನ್ಯಾಯ ಆಗ್ತೈತೆ ಅಂತಂದ್ರೆ ಅದನ್ನ ನೀವೇ ಎತ್ತಿಡಿದು ಅದನ್ನ ಮಾಡ್ಬೇಕು. ನಿಮ್ ಕೈಯಲ್ಲಿ ಪ್ರತಿಯೊಂದು ಐತೆ. ನ್ಯಾಯ ದೇವತೆಗೆ ಯಾಕೆ ಪಟ್ಟಿ ಕಟ್ಟಿರೋದು ಅಂತಂದ್ರೆ ಮುಂದೆ ಇರ್ತಕ್ಕಂಥ ವ್ಯಕ್ತಿ ಯಾರು ಅನ್ನೋದ್ ನೋಡ್ಬೇಡ್ರಿ, ನ್ಯಾಯನೇ ಮಾಡ್ರಿ ಅಂತ ನಿಮ್ಗೆ ಇರೋದು. ನಿಮ್ಗೆ ನನ್ ಕಡೆಯಿಂದ ಹೃತ್ಪೂರ್ವಕದ ಧನ್ಯವಾದಗಳು. ನಿಮ್ಮಿಂದ ಸಮಾಜ ಇವತ್ತು ಸುಮಾರು ಕಡೆ ಸುಧಾರಿಸ್ತಾ ಐತೆ. ಇದು ಒಂದು ಒಳ್ಳೆ ರೀತಿನಲ್ಲಿ ಆಗ್ಲಿ. ಮತ್ತೆ ನಮ್ಮ ಸಿಬ್ಬಂದಿ ವರ್ಗದವ್ರು ಇರ್ಬೋದು, ಅವರು ಅಷ್ಟೇನೆ ಊರ್ ಜಾತ್ರೆಗಳಿರ್ಬೋದು, ಪ್ರತಿಯೊಂದ್ ಹತ್ರನೂ ಅವ್ರದ್ದು ಶ್ರಮ ಐತೆ. ದೇವ್ರು ಅವ್ರ ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಲ್ಲಿ ಯಾರು ಆಯೋಜಕರು ಇದ್ದೀರಾ ನಿಮ್ಗೆಲ್ರಿಗೂ ವನದುರ್ಗಿ ಬಂಡಿ ಮಕ್ಕಳ ಆಶೀರ್ವಾದ ಎಲ್ರಿಗೂ ಸಿಕ್ಲಿ. ಜೈ ಹಳ್ಳಿಕಾರ್.
ನಮ್ಮ ವರ್ತೂರ್.